ನಮಸ್ಕಾರ ಸ್ನೇಹಿತರೆ, ದುಡ್ಡಿಗಿಂತ ದುಡಿಮೆಯ ಕೌಶಲ್ಯ ಬಹಳ ಮುಖ್ಯ. ದುಡ್ಡು ಮುಖ್ಯನೇ, ನಮ್ಮ ಖರ್ಚಿಗೆ ಸಾಕಾಗುವಷ್ಟು ಹಣ ಬೇಕು. ಆದರೆ ದುಡಿಮೆಯ ಕೌಶಲ್ಯ ನಮ್ಗೆ ಯಾವತ್ತೂ ಸಂತೋಷವನ್ನು ತಂದುಕೊಡುತ್ತೆ. ದುಡ್ಡು ಸಂಪಾದನೆಗೆ ಅಂತ ಯೂಟ್ಯೂಬ್ಗೆ ನೀವು ಖಂಡಿತ ಬರಬೇಡಿ. ನಿಮ್ಮಲ್ಲಿರುವ ಕೌಶಲ್ಯವನ್ನು ಹಂಚಿಕೊಳ್ಳುವ ಒಂದು ವೇದಿಕೆ ಇದು. ನಿಮ್ಮ ವೃತ್ತಿ ಮತ್ತು ಪ್ರವೃತ್ತಿಗೆ ಸಂಬಂಧಿಸಿದ, ಹವ್ಯಾಸಗಳಿಗೆ ಸಂಬಂಧಿಸಿದ ಮಾಹಿತಿಗಳನ್ನು ಹಂಚ್ಕೊಳ್ಳಿ. ಎಂದೂ ಸಹ ನೈತಿಕತೆಯ ಒಂದು ಮೇರೆಯನ್ನು ನೀವು ಮೀರೋದಕ್ಕೆ ಹೋಗಬೇಡಿ. ಹಾಗೆ ನಿಮ್ಮ ವಿಡಿಯೋಗಳಿಗೆ ಬರುವಂಥ ಕೆಟ್ಟ ಕಾಮೆಂಟ್ಗಳಿಗೆ ಹಿಂಜರಿಕೆ ಬೇಡ, ಹಿಂಜರಿದು ಹೋಗುವಂಥ ಪ್ರಯತ್ನ ಮಾಡಬೇಡಿ. ಲೈಕ್, ವ್ಯೂ, ಸಬ್ಸ್ಕ್ರೈಬರ್ ಚಿಂತೆ ಬೇಡ. ಜನರಿಗೆ ನಿಮ್ಮದೇ ಆದಂಥ ರೀತಿಯಲ್ಲಿ ನಿಮ್ಮ ಭಾವನೆಗಳನ್ನು ಹಂಚ್ಕೊಳ್ಳಿ, ಪಾಸಿಟಿವ್ ಆಗಿರಿ. ನಿಮ್ಮ ವಿಡಿಯೋಯಿಂದ ಯಾರೊಬ್ಬರಿಗಾದರೂ ಒಳ್ಳೆತಾದರೆ ಸಾಕು ಅನ್ನುವಂಥ ಒಂದು ಭಾವನೆ ಇರಲಿ. ಯೂಟ್ಯೂಬ್ಗೆ ನನ್ನ ಒಂದು ಸಲಹೆ ಅಂತ ಅಂತಂದರೆ, ನೀವು ಸಹನೆ ಮತ್ತು ಕೌಶಲ್ಯವನ್ನು ರೂಢಿಸ್ಕೊಳ್ಳಿ. ಅತಿ ಬೇಗ ತಿಥಿ ಬೇಗ, ನಿಧಾನವೇ ಪ್ರಧಾನ ಎಂಬಂತೆ ಎಲ್ಲದೂ ತಕ್ಷಣ ಆಗಬೇಕು ಅನ್ನುವಂಥ ಭಾವನೆ ಬೇಡ. ನಮಸ್ಕಾರ.